ಸಾಗರದ ಅತಿ ಹಳೆಯ ಸಹಕಾರಿ ಸಂಘದಲ್ಲಿ ಒಂದಾದ ಶ್ರೀ ಗಣಪತಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನ 110ನೇ ವರ್ಷದ ಹಾಗೂ 2024-25ನೇ ಸಾಲಿನ ಸರ್ವ ಸದಸ್ಯರ ಸಭೆಯನ್ನು ನಗರದ ಭದ್ರಕಾಳಿ ಸಭಾಭವನದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಬ್ಯಾಂಕ್ ಅಧ್ಯಕ್ಷ ಆರ್. ಶ್ರೀನಿವಾಸ್, ಸಹಕಾರಿ ಸಂಸ್ಥೆಗಳನ್ನು ಸದೃಢವಾಗಿ ನಡೆಸಲು ಸಾಕಷ್ಟು ಕಷ್ಟವಿದೆ. ಅದೆಲ್ಲವನ್ನ ಮೀರಿ ನೂರಾರು ಹಿರಿಯರು 110 ವರ್ಷ ಸಂಸ್ಥೆ ಬೆಳೆಸಿದ್ದಾರೆ. ಜೊತೆಗೆ ಗ್ರಾಹಕರಿಗೆ ಗುಣಮಟ್ಟದ ಸೇವೆ ನೀಡುವ ಉದ್ದೇಶದಿಂದ ಹಲವು ಮಹತ್ತರ ಯೋಜನೆ ಜಾರಿಗೊಳಿಸಲಾಗಿದೆ. ವರ್ಷದಿಂದ ವರ್ಷಕ್ಕೆ ಆರ್ಥಿಕ ವಹಿವಾಟು ಹೆಚ್ಚುತ್ತಿದ್ದು, ಸಾಲ ಮರುಪಾವತಿಯೂ ಯಶಸ್ವಿಯಾಗಿ ನಡೆಯುತ್ತಿದೆ ಎಂದರು.
ಜಾಮೀನು ಸಾಲದಲ್ಲಿ ಈಗಾಗಲೇ ಶಿವಮೊಗ್ಗ, ಹೊಸದುರ್ಗದಲ್ಲಿ ಕೆಲವರಿಗೆ ಜಾಮೀನು ಹಾಕಿದ್ರೆ ಯಾರು ಕೂಡ ಜಾಮೀನು ಹಾಕಲ್ಲ. ಯಾಕಂದ್ರೆ ಅವ್ರು ಸಿಬಿಲ್ ಹೋಗುತ್ತೆ, ಇನ್ನೊಂದಂತ ಯೋಚನೆ ಮಾಡ್ತಾರೆ. ಹಾಗಾಗಿ ತಾವುಗಳು ಗೋಲ್ಡ್ಗಳನ್ನ ಇಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರು ಏನು ಅರ್ಧ ಅಮೌಂಟ್ ಕೊಟ್ಟಾಗ ಕೂಡಲೇ ಪೂರ್ತಿ ರಿನ್ಯೂವಲ್ ಮಾಡಿ ಕೊಡಬೇಕಾಗಿತ್ತು. ಹಿಂದೆಲ್ಲ ಆ ರೀತಿ ಇತ್ತು. ಈಗ ಅವರು ಕೂಡ ಅವರ ಗೋಲ್ಡ್ ಏನಿರುತ್ತೆ, ಒಂದು ವರ್ಷದಲ್ಲಿ ರಿನ್ಯೂವಲ್ ಆಗುತ್ತೆ, ಅದಕ್ಕೆ ಅವಕಾಶ ಇದೆ. ಅದಕ್ಕೂ 1 ಲಕ್ಷ ಅವರಿಗೆ ಕೊಡುವಂತ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತ ನಿಮಗೆ ಭರವಸೆ ಕೊಡ್ತಾ ಇದ್ದೀವಿ.
ಸದಸ್ಯರಿಗೆ ವಾರ್ಷಿಕ ವಹಿವಾಟಿನ ವಿವರ ನೀಡಿದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಲಲಿತಾಂಬಿಕಾ, ಬ್ಯಾಂಕು ಲಾಭದಾಯಕವಾಗಿ ನಡೆಯಲು ಗ್ರಾಹಕರು, ಸದಸ್ಯರು, ಪಿಗ್ಮಿ ಸಂಗ್ರಾಹಕರು, ಡಿಪಾಸಿಟರ್ಗಳು ಸೇರಿದಂತೆ ಜಿಲ್ಲಾ ವ್ಯಾಪ್ತಿಯ ಸಾವಿರಾರು ಜನರ ಸಹಕಾರವಿದೆ ಎಂದರು.
ರಿಕರೆಂಟ್ ಪೆನಾಲ್ಟಿ, ಆದರ ಬಿಲ್ಲು ಎಲ್ಲದನ್ನು ಪರಿಗಣಿಸಿ ನಾವು ಒಂದು ವ್ಯಕ್ತಿಗೆ 3 ಕೋಟಿವರೆಗೆ ಸಾಲವನ್ನು ಕೊಡ್ತಾ ಇದ್ದೀವಿ. ಇದು ಸಾಮಾನ್ಯ ಎಲ್ಲ ಕೋಆಪರೇಟಿವ್ ಬ್ಯಾಂಕಿಗೆ, ಸಹಕಾರಿ ಸಂಘ ಸಂಸ್ಥೆಗಳಿಗೆ ಹೋಲಿಸಿದಾಗ ಅತಿ ಹೆಚ್ಚಿನ ಹಣ ಆಗಿರುತ್ತೆ. ಈ
ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಹಲವು ಷೇರುದಾರರು ವಾರ್ಷಿಕ ವಹಿವಾಟಿನ ಕುರಿತು ತಮ್ಮ ಅಭಿಪ್ರಾಯ ಮಂಡಿಸಿದರು, ಸಲಹೆ ಸೂಚನೆಗಳನ್ನು ನೀಡಿದರು. ಸಭೆಯಲ್ಲಿ ಉಪಾಧ್ಯಕ್ಷ ವಿ. ಶಂಕರ್, ನಿರ್ದೇಶಕರಾದ ದೇವೇಂದ್ರಪ್ಪ, ಸರಸ್ವತಿ ನಾಗರಾಜ್, ಮಧುಮಾಲತಿ, ಗಜಾನನ ಜೋಯಿಸ್, ರಮೇಶ್, ನಾರಾಯಣ, ಬಸಲಿಂಗಯ್ಯ, ವೈ. ಮೋಹನ್, ವಿನಾಯಕ ರಂಗದೋಳ್ ಮೊದಲಾದವರಿದ್ದರು. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ಭವ್ಯ ಕಾಶಿ ದಿವ್ಯ ಅಯೋಧ್ಯ ಯಾತ್ರೆ ಸೆಪ್ಟೆಂಬರ್ 10ರಿಂದ 6 ದಿನ. ದೇವರನಾಡು ಕೇರಳ ಪ್ರವಾಸ ಅಕ್ಟೋಬರ್ 26ರಿಂದ 6 ದಿನ. ನಮೋ ತಿರುಪತಿ ದರ್ಶನ ನವೆಂಬರ್ 23ರಿಂದ 3 ದಿನ. ಶ್ರೀ ಶಿರಡಿ ಸಾಯಿ ದರ್ಶನ ಜನವರಿ 9ರಿಂದ 4 ದಿನ. ವಿಮಾನ ಟಿಕೆಟ್, ಪ್ರತ್ಯೇಕ ಕೊಠಡಿ, ಸುಸಜ್ಜಿತ ಎಸಿ ಬಸ್, ಸ್ಥಳೀಯ ಅಡಿಗೆ ಭಟ್ಟರಿಂದ ಊಟೋಪಚಾರ. ಹೆಚ್ಚಿನ ಮಾಹಿತಿಗೆ ವಾಗ್ದೇವಿ ಟೂರ್ಸ್, ಸುಬ್ಬಯ್ಯ ಕಾಂಪ್ಲೆಕ್ಸ್, ವರದಾ ರಸ್ತೆ, ಸಾಗರ. 9480767334, 8050767334.
ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಹಾಗೂ ಮಾಲ್ವೆ ಗ್ರಾಮ ಪಂಚಾಯಿತಿ ಸದಸ್ಯ ಅಶೋಕ್ ಬೇಳೂರು ಜನ್ಮದಿನದ ಅಂಗವಾಗಿ ಸ್ನೇಹಿತರು ಮತ್ತು ಅಭಿಮಾನಿ ಬಳಗದ ವತಿಯಿಂದ ಸಾಗರದ ಉಪವಿಭಾಗೀಯ ಆಸ್ಪತ್ರೆ ಮತ್ತು ತಾಯಿ ಮಗು ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಣೆ ಮಾಡಲಾಯಿತು. ಪ್ರಮುಖರಾದ ಪ್ರಭಾಕರ ಕೋಣನಕಟ್ಟೆ, ಸಿಎಂ ಚಿನ್ಮಯ, ಕೃಷ್ಣಪ್ಪ, ಸ್ವರೂಪ್, ಅಕ್ಷಯ್, ನಾಗರಾಜ್, ನವೀನ್, ರಾಮು ಬೇಳೂರು, ಷಣ್ಮುಖ ಇನ್ನಿತರರು ಹಾಜರಿದ್ದರು.
ಹಣ್ಣು ಮತ್ತು ಬ್ರೆಡ್ ಎಲ್ಲ ರೋಗಿಗಳಿಗೆ ಅಶೋಕ್ ಹುಟ್ಟುಹಬ್ಬ ಎಲ್ಲ ಸ್ನೇಹಿತರು ಸೇರಿ ಏನಿಲ್ಲಿ ಹಾಜರಿದ್ದಾರೆ, ಎಲ್ಲ ಯುವ ಮಿತ್ರರು ಸೇರಿ ಇವತ್ತೊಂದು ಹಣ್ಣು ಹಂಪಲು ಕೊಡಬೇಕು ಮತ್ತು ಒಳ್ಳೆಯ ಕಾರ್ಯಕ್ರಮ ಅದು. ಯಾಕೆಂದರೆ ರೋಗಿಗಳಿಗೆ ನಾವು ನೀವು ಯಾರೇ ಒಂದು ಮಾತಾಡ್ಸೋಕೆ ಹೋದ್ರು ಒಂದು ಬ್ರೆಡ್ಡು, ಒಂದು ಎಳ್ನೀರು ಹಿಡ್ಕೋಬೋದು, ಒಂದು ನಮ್ಮ ಸಂಪ್ರದಾಯ. ಆದರೆ ಇವತ್ತು ಅಶೋಕ್ ಬೇಳೂರವ್ರ ಹುಟ್ಟುಹಬ್ಬದ ಪ್ರಯುಕ್ತ ಏನು ಸ್ನೇಹಿತರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ತುಂಬ ಒಳ್ಳೆಯ ಕೆಲಸ. ಅದಕ್ಕಾಗಿ ರೋಗಿಗಳಿಗೆ ಒಂದು ಒಳ್ಳೆಯದಾಗಲಿ ಮತ್ತು ಅಶೋಕ್ ಬೇಳೂರವರಿಗೂ ಒಳ್ಳೆಯದಾಗಲಿ.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮಂಗಡಿ. ಹಿಂದೆ ಭೇಟಿ ಕೊಡಿ. ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.